ಚೆನ್ನಾಗಿತ್ತು.
ಅಷ್ಟೇ.
ತುಂಬಾ ಚೆನ್ನಾಗಿದೆ, ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡ್ಬೋದು. ಸಖತ್ತಾಯ್ತು, ಚೆನ್ನಾಗಿತ್ತು, ತುಂಬಾ ತುಂಬಾ ಚೆನ್ನಾಗಿತ್ತು.
ನಾವೇ ಮಾಸ್ ಬಂಕ್ ಹಾಕಿ ಬಂದಿದ್ದೀವಿ.
Mass bunk.
ಹಾಂ, ಸಖತ್ತಾಗಿದೆ ಮ್ಯಾಮ್. ಆ್ಯಂಡ್ ಪ್ರಾಕ್ಟಿಕಲ್ ಲೈಫಲ್ಲಿ ಹೇಗಿರುತ್ತೆ ಅಂದರೆ, ಮೀನ್ಸ್ ಕಾಲೇಜ್ ಲೈಫಲ್ಲೆಲ್ಲ ಸೇಮ್ ಅದೇ ಥರ ಇದೆ. ಆಬ್ವಿಯಸ್ಲಿ ನಾವೆಲ್ಲರಿಗೂ ಗೊತ್ತಿರೋ ಥರ ಫಸ್ಟ್ ಬೆಂಚಲ್ಲಿ ಇರೋರು ಲೈಕ್ ಜಾಸ್ತಿ ಮಾರ್ಕ್ಸ್ ತಗೋಬೋದು, ಬಟ್ ಜೀವನದ ಪಾಠ ಏನು ಅಂತ ತಿಳ್ಕೊಬೇಕು ಅಂತ ಅಂದರೆ ಆಬ್ವಿಯಸ್ಲಿ ಲಾಸ್ಟ್ ಬೆಂಚಲ್ಲಿ ಇದ್ದವ್ರಿಗಷ್ಟೇ ಜೀವನ ಪಾಠ, ಅವ್ರ ಜೀವನದಲ್ಲಿ ಮುಂದೆ ಬರಬೇಕಾದ್ರೆ ಪಕ್ಕ ಗೊತ್ತಾಗುತ್ತೆ.
ಕನೆಕ್ಟ್ ಆಯ್ತಾ ನಿಮ್ಗೆ?
ಹೌದು, ಖಂಡಿತ ಚೆನ್ನಾಗಿದೆ. Thank you, thank you.
Super ಇತ್ತು, very fun, all memories.
Yes, all
We can relate we can relate a lot to this film. Really good.
Thank you.
ಚೆನ್ನಾಗಿದೆ.
ಹೇಗಿತ್ತು ಮೂವಿ?
ಚೆನ್ನಾಗಿತ್ತು.
ಹೇಗಿತ್ತು? ಪರವಾಗಿಲ್ಲ, ನೀವು ಕಾಲೇಜಿಗೆ ಬಂಕ್ ಹಾಕಿ ಬಂದೀರ ಅಂತ ಅನ್ಬೇಡಲ್ಲ.
ಸರ್, ಹೇಗಿತ್ತು ಸಿನಿಮಾ?
ಸಖತ್ ಮೂವಿ ಬ್ರೋ.
ಚೆನ್ನಾಗಿತ್ತು, it's recommendable movie.
ಹೇಗನ್ಸ್ತು movie?
Super.
ತುಂಬಾ ಚೆನ್ನಾಗಿತ್ತು ಮ್ಯಾಮ್, ತುಂಬಾ ಚೆನ್ನಾಗಿತ್ತು.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿತ್ತು.
Super super.
College students ಅಂತೂ ಆಸಮ್.
ಸೂಪರ್
ಮೂವಿ ಅಂತ
ಕ್ರೇಜಿ ಮೂವಿ.
ನೋಡ್ಬೋದು.
ಚೆನ್ನಾಗಿತ್ತು, ಗುಡ್ ಮೂವಿ.
ಚೆನ್ನಾಗಿತ್ತು.
ಚೆನ್ನಾಗಿದೆ.
ಚೆನ್ನಾಗಿದೆ, ಎಂಟರ್ಟೈನ್.
ಹೊಸ ನ್ಯೂ ಗೇಮ್.
ನಿಮ್ ಕಾಲೇಜ್ ಲೈಫ್ ನೆನಪಾಯ್ತಾ? ಹೇಗನ್ಸ್ತು? ಹೇಗನ್ಸ್ತು ಸಿನಿಮಾ?
ಚೆನ್ನಾಗಿದೆ, ಸೆಕ್ಸಿ.
Climax super.
ಚೆನ್ನಾಗಿದೆ.
ಹೇಗನ್ಸ್ತು?
Super super
super perfect super Chhota ಭೀಮ್ನ ಚೆನ್ನಾಗಿ ತೋರಿಸಿದ್ದಾರೆ, ಬಂದ್ ನೋಡಿ.
super super. ಚೆನ್ನಾಗಿದೆ.
ಚೆನ್ನಾಗಿದೆ, ಸೂಪರ್ ಆಯಿತು ಮೂವಿ.
Super super super.
Movie ತುಂಬಾ ಚೆನ್ನಾಗಿತ್ತು.
ಏನೇನು ಇಷ್ಟ ಆಯ್ತು?
back benchers ಲೈಫ್ ತುಂಬಾ ಚೆನ್ನಾಗಿ ಡಿಸ್ಪ್ಲೇ ಮಾಡಿದ್ರು. ಬಂದ್ರು.
ನೀವು ಬ್ಯಾಕ್ ಬೆಂಚರಾ?
ಹಾ.
ಬ್ಯಾಕ್ ಬೆಂಚ್ ಚೆನ್ನಾಗಿತ್ತು ಮೂವಿ, ತುಂಬಾ ಚೆನ್ನಾಗಿತ್ತು.
ಎಲ್ಲ ಎಲ್ಲ ಎಲ್ಲ
ಹುಡುಗರಿಗೆಲ್ಲ ನೋಡ್ಬೋದು, ಹುಡುಗಿರು ಹುಡುಗಿರು ಎಲ್ಲ ಚೆನ್ನಾಗಿ. ಬಡ ಭೀಮ್ ಚೆನ್ನಾಗಿತ್ತು.
ಹೇಗನ್ಸ್ತು?
ಅದೇ ಈಗಿನ ಜನ್ರೇಷನ್ ಚೆನ್ನಾಗಿದೆ, ಇನ್ನೂ ಒಳ್ಳೆ ಸಂದೇಶ ಕೊಡೋಕ್ಕೆ ಪ್ರಯತ್ನ ಪಡ್ಲಿ.
ಸೂಪರ್, ಹಾನೆಸ್ಟ್ ರಿವ್ಯೂ ನಮ್ಗೆ ಇದೇ ತರ ಬೇಕಾಗಿರೋದು. ಅಲ್ಲಿ ಹೇಗೆ?
ತುಂಬಾ ಇಷ್ಟ ಆಯ್ತು. ನಮ್ಮನೆ ಹುಡುಗನೇ ಮಾಡಿರೋದು.
ಓಕೆ, ಯಾರು?
ಆರ್ಯ.
ಹೇಗನ್ಸ್ತು?
ಚೆನ್ನಾಗಿದೆ, ತುಂಬಾ ಇಂಟ್ರೆಸ್ಟ್, ಖುಷಿ ಆಯ್ತು. ಚೆನ್ನಾಗಿ ಮಾಡಿದ್ದಾರೆ ಎಲ್ಲ, ಹೀಗೆ ಮುಂದುವರ್ಸ್ಕೊಂಡು ಹೋಗ್ಲಿ ಎಲ್ಲ. All the best.
Thank you.
Aryan character ಇಷ್ಟ ಆಯಿತು, ಮೂವಿನೂ ಚೆನ್ನಾಗಿದೆ, ಹಾಡೆಲ್ಲ ತುಂಬ ಚೆನ್ನಾಗಿದೆ.
ಸೂಪರ್ ಮೂವಿ, ಚೆನ್ನಾಗಿ ಓಡುತ್ತೆ. ಆರ್ಯ ಚೆನ್ನಾಗಿ ಮಾಡಿದ್ದಾನೆ, ಗುಡ್.
Thank you.
ಚೆನ್ನಾಗಿತ್ತು ಮೂವಿ.